ಬಸವ ನುಡಿಯ ಸಾಧಿಸಿರಣ್ಣ,
ದಯವೇ ಧರ್ಮದ ಮೂಲವೆಂದು ಮರ್ಮ ತಿಳಿದು ನಡೆಯಿರಣ್ಣ. ದಯವೇ ಧರ್ಮದ ಮೂಲವೆಂದು ಧರ್ಮ ತಿಳಿದು ನಡೆಯಿರಣ್ಣ. ಬಸವ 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 ಎಂದು ಬಸವ ಧ್ಯಾನ ಮಾಡಿದಣ್ಣ. ಬಸವ ಧ್ಯಾನ ಮಾಡಿದರೆ ದುರಿತವೆಲ್ಲ ದೂರವಣ್ಣ. ನಡೆಯುವಾಗ ನುಡಿಯುವಾಗ ಕಷ್ಟದಲ್ಲಿ ಸಿಲುಕಿದಾಗ, ನಡೆಯುವಾಗ ನುಡಿಯುವಾಗ ಕಷ್ಟದಲ್ಲಿ ಬಳಲುವಾಗ, ದುಷ್ಟ ಜನರ ಕೈಗೆ ಸಿಲುಕಿ ಕಷ್ಟಪಡುವ ಸಮಯದಲ್ಲಿ, ದುಷ್ಟ ಜನರ ಕೈಗೆ ಸಿಲುಕಿ ಕಷ್ಟಪಡುವ ಸಮಯದಲ್ಲಿ ಬಸವ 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 ಎಂದು ಬಸವ ಧ್ಯಾನ ಮಾಡಿರಣ್ಣ. ಬಸವ ಧ್ಯಾನ ಮಾಡಿದರೆ ದುರಿತವೆಲ್ಲ ದೂರವಣ್ಣ. ಬಸವ ಧ್ಯಾನ ಮಾಡಿದರೆ ದುರಿತವೆಲ್ಲ ದೂರವಣ್ಣ.